Welcome back to my channel. Today recipe mutton sukka and sambar 2 in 1 ಅಂತ ಹೇಳ್ಬೋದು. ಇದಕ್ಕೆ ಈರುಳ್ಳಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಮೆಣಸು, ಸೋಂಪು, ಕರಿಬೇವು. ಈರುಳ್ಳಿ ಮತ್ತು ಕರಿಬೇವನ್ನ ಹೊರತುಪಡಿಸಿ ಇನ್ನೆಲ್ಲ ಸಾಮಗ್ರಿಗಳನ್ನ ನಾನು ಮಿಕ್ಸಿಗೆ ಹಾಕಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಕುಕ್ಕರ್ಗೆ 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದು ಕಾದ್ಮೇಲೆ ಹೆಚ್ಚಿದಂತಹ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿದಾಗ ಅದು ತುಂಬಾ ಬೇಗ ಬೇಯುತ್ತೆ ಆ್ಯಂಡ್ ಅದು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಯೂಶ್ವಲಿ ನಾನು ಅಡುಗೆ ಮಾಡಬೇಕಾದ್ರೆ ನಾನು ಯಾವಾಗೂ ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನು ಬೆರೆಸ್ತೀನಿ. ಸೊ ಹಾಗಾಗಿ ಈರುಳ್ಳಿ ಟೇಸ್ಟ್ ಕೂಡ ತಿಂದಾಗ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ಅದ್ರ ಟೇಸ್ಟ್ ಬರುತ್ತೆ, ಸ್ವಲ್ಪ ಸಾಲ್ಟಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಉಪ್ಪು ಬಳಕೆ ಮಾಡ್ತೀನಿ. ಇಲ್ಲಾಂದರೆ ಇದು ಆಪ್ಷನಲ್, ನಿಮ್ಮಿಷ್ಟ. ನೀವು ಒಂದೇ ಸಲ ಹಾಕ್ತೀನಿ, ನನಗೆ ಆ ಥರ ರೂಢಿ ಇದೆ ಅಂದರೆ ಆ ಥರ ಹಾಕ್ಕೋಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿಟ್ಟಿರುವಂತಹ mutton ನ ಹಾಕ್ಕೊಂಡಿದ್ದೀನಿ. ಇದು ಅರ್ಧ kg mutton ನಾನಿಲ್ಲಿ ಬಳಕೆ ಮಾಡ್ತಾ ಇರೋದು. ಇದು ಇಬ್ಬರಿಗೆ ಸಫಿಷಿಯೆಂಟಾಗಿ ಸಾಕಾಗುತ್ತೆ.
mutton ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಅದಕ್ಕೆ 1/4 ಟೀ ಸ್ಪೂನ್ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು mutton ಎಣ್ಣೆ ಬಿಡೋವರೆಗೂ ಅದನ್ನು ಹುರಿದು ನಂತರ ಅದಕ್ಕೆ ಏನಿದೆ ರುಬ್ಬಿರೋ ಅಂತಹ ಮಸಾಲೆನ ಮಿಕ್ಸ್ ಮಾಡಿ ಅದು ಕೂಡ ಅದರದ್ದೇ ಆದಂತಹ ಹಸಿ ವಾಸನೆ ಹೋಗಿ ಒಂದು ರಾ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಈ ರೀತಿಯಾಗಿ.
ಕಾರ್ತಿಕ ಮುಗಿತಾ ಇದೆ, ಮನೇಲಿ ಮಟನಲ್ಲಿ ವೆರೈಟೀಸ್ ಕೇಳ್ತಾ ಇದ್ದರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಕಡಿಮೆ ಸಮಯದಲ್ಲಿ ಬೇಗ ಆಗುವಂತಹ ರೆಸಿಪಿ ಇದು.
mutton ಈ ರೀತಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ 1.5ರಿಂದ 2 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಇಬ್ಬರಿಗೆ ಆಗುವಷ್ಟು ಸಾಂಬಾರು ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಇನ್ನೂ ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕಂದರೆ ನಿಮ್ಮ ಅಳತೆಗೆ ತಕ್ಕಷ್ಟು ನೀರು ಹಾಕಿ ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ನಾನು ರಾಕ್ ಸಾಲ್ಟನ್ನ ಬಳಸ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ನಾನು ರಾಕ್ ಸಾಲ್ಟನ್ನ ಹಾಕಿದ್ದೀನಿ.
ನೆಕ್ಸ್ಟು ಇಲ್ಲಿ ನಾನು ಕಾಯಿ ಚಿಪ್ಪನ್ನ ಬಳಸ್ತಾ ಇದ್ದೀನಿ. ಯಾಕೆ ಅಂದರೆ ಸಾರು ಕುದ್ಮೇಲೆ ಅಥವಾ ಶೀಟಿ ಹೊಡೆದ್ಮೇಲೆ ತುಂಬಾ ಗಲೀಜಾಗುತ್ತೆ, ಸ್ಟವ್ ಆಗಲಿ ಆಮೇಲೆ ಕುಕ್ಕರ್ ಲಿಡ್ ಆಗಲಿ. ಸೊ ಆ ಥರ ಆಗದೆ ಇರೋದಕ್ಕೆ ನಾನಿಲ್ಲಿ ಕಾಯಿ ಚಿಪ್ಪನ್ನ ಬಳಸ್ತೀನಿ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ರೀತಿಯಾಗಿ mutton ನನಗೆ 3 ವಿಜಿಲ್ಗೆ ಬೆಂದಿದೆ. ನಿಮ್ಮನೇಲಿ ಬೆಂದಿದ್ರೆ ಓಕೆ, ಬೆಂದಿಲ್ಲ ಅಂದರೆ ಇನ್ನೂ 2-3 ವಿಷಿಲ್ನ ನೀವು ಓಡಿಸ್ಕೋಬೋದು. ಆ್ಯಂಡ್ ನನಗೆ ಈ ಕ್ವಾಂಟಿಟಿ ಸಾಂಬಾರು ಸಾಕು. ನಿಮಗೆ ಇನ್ನೂ ಬೇಕು ಅಂದರೆ ಈ ಕುದಿಯೋ ಟೈಮಲ್ಲಿ ನೀವು ಇನ್ನೂ 1 ಕಪ್ ನೀರು ಆ್ಯಡ್ ಮಾಡ್ಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ಚಾಕು ಏನಕ್ಕೆ ಇಡ್ತೀನಿ ಅಂತ, ಅದು ದೃಷ್ಟಿ ಸಲುವಾಗಿ. ಕೆಲವ್ರಿಗೆ ನಾನ್ ವೆಜ್ ತಿನ್ನಾಗ ದೃಷ್ಟಿ ಆದಾಗ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ, ಯಾಕೋ ಹೊಟ್ಟೆ ನೋವು ಬಂತು ಅಂತ. ಈ ರೀತಿ ಮಾಡೋದ್ರಿಂದ ಹೊಟ್ಟೆ ನೋವು ಹೊಟ್ಟೋಗುತ್ತೆ. ನಾನು ಅದಾದಮೇಲೆ ಸಾಂಬಾರನ್ನ ಸಪ್ರೇಟ್ ಪಾತ್ರೆಗೆ ಈ ಥರ ತೆಗೆದಿಟ್ಟಿದ್ದೀನಿ, ಅಂದರೆ ಬಸ್ಕೊಂಡಿದ್ದೀನಿ.
ಬಸಿದ ಮೇಲೆ ಸಾಂಬಾರು ರೆಡಿ. ಸುಕ್ಕಾಗೆ ನಾನಿಲ್ಲಿ mutton ನ ಸ್ವಲ್ಪ ಡ್ರೈ ಮಾಡ್ಕೋತೀನಿ. ಅದಕ್ಕೆ 1.5 ಸ್ಪೂನು ಪೆಪ್ಪರ್ ಹಾಕ್ಕೋತೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದು ಡ್ರೈ ಆಗ್ತಾಯಿದೆ ಅಂತ ಅನಿಸಿದೆ, ಆಯಿಲ್ ಕಮ್ಮಿ ಆಗಿದೆ ಅಂತಲೂ ನನಗನ್ನಿಸ್ತು. ಹಾಗಾಗಿ ನಾನಿಲ್ಲಿ 1 ಸ್ಪೂನ್ನ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಬೇಯಿಸಿ ನಂತರ ಸರ್ವಿಂಗ್ ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸುಕ್ಕ ಕೂಡ ರೆಡಿಯಾಗಿದೆ. ಸಾಂಬಾರ್ ಆ್ಯಂಡ್ ಸುಕ್ಕ ರೆಡಿ. ನೋಡಿ ಎಷ್ಟು ಈಸಿಯಾಗಿ ಎರಡೂ 20 ನಿಮಿಷದಲ್ಲೇ ಮಾಡ್ಬೋದಂತಹ ರೆಸಿಪಿ ಇದು. ಬೇಗನೂ ಇರುತ್ತೆ, ಟೇಸ್ಟಿಯಾಗಿದೆ, ಹಂಗೆ ಮನೇಲೇ ಮಾಡಿರೋದು ಹೆಲ್ದಿ ಕೂಡ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.